ಶಾನ್ಭೋಗ್ರಿ ಇಲ್ಲೇನಮ್ಮ?
ವಾ, ಯಾರು ಯಾರು?
ಓ ಶಂಕರಪ್ಪ, ಎಲ್ಲಪ್ಪ ಮಕ್ಕಳು ಮಕ್ಕಳು ಅಖಿಲಮ್ಮನ ಇಲ್ಲ ಶಾನ್ಭೋಗ್ರಿ, ಅವಳೇನೋ ಬರಂಗಿರಿಲ್ಲ, ಅದಕ್ಕೆ ನಾನು ಒಬ್ಬನೇ ಬಂದೆ. ಇನ್ನೊಂದ್ಸತಿ ಕರ್ಕೊಂಬರ್ತೀನಿ ನಡ್ರಿ. ಹೌದಾ, ನಡಪ್ಪ ನಡಿ ನಡಿ, ಫಸ್ಟು ಊಟ ಮಾಡಿ ನಡಿ, ಆಮೇಲೆಲ್ಲ ಬಂದು ನೋಡಿ ಅಂತೆ. ಹೆಂಗೋ ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದಲ್ಲ, ಅಷ್ಟೇ ಸಾಕಪ್ಪ ನಂಗೆ. ನಿಮ್ಮ ಮಾತಿಗೆ ಬೆಲೆ ಕೊಡ್ತೀರಾ ಇತ್ತೀನ ಶಾನ್ಭೋಗ್ರೆ? ಬಪ್ಪ ಬಾ, ಇಲ್ಲಿ ಅಷ್ಟಲಕ್ಷ್ಮಿ ಕೂತಿದ್ರಿ, ನಮಸ್ಕಾರ ಅಕ್ಕ ಬಾ. ಸ್ವಾಮಿ ನಮ್ಮಪ್ಪ ಭಗವಂತ ಕಾಪಾಡಪ್ಪ, ಪರಶಿವನೇ ಪಾರ್ವತಾದೇವಿ ನಮ್ಮಮ್ಮ ಮಹಾತಾಯಿ ಕಾಪಾಡಮ್ಮ. ಅಲ್ಲಿ ಜಾಗ ಸಾಲಿಲ್ಲಪ್ಪ, ಅದಕ್ಕೆ ಅಷ್ಟಲಕ್ಷ್ಮಿಗಳನ್ನ ಇಲ್ಲೇ ಕುಳಿಸ್ದೆ. ಅಲ್ಲಿ ನವಗ್ರಹಗಳು ದೇವ್ರನ್ನ ಕುಳ್ಸಿದ್ನಿ, ಇಲ್ಲೇ ಅಷ್ಟಲಕ್ಷ್ಮಿಗಳನ್ನ ಕುಳ್ಸಿದ್ದೀನಿ. ಅಲ್ಲಿ ಕುಳ್ಸಿದ್ದೀರಲ್ಲ ಈಶ್ವರನು ಪಾರ್ವತಿ, ಅದು ಎಲ್ಲಿಂದ ತರಿಸಿದ್ರಿ ನೀವು? ಹಿಂಗೆ ಯಾರೋ ಹೇಳಿದ್ರು, ಹಿಂಗೆ ಗೃಹ ಪ್ರವೇಶಗಳು ಅದು ಇದು ಮಾಡಿಸ್ಬೇಕಂದ್ರೆ ಹಿಂಗೆ ದೇವ್ರು ಸಿಗ್ತದೆ ಅಂತ, ಅದಕ್ಕೆ ಅಲ್ಲಿಂದ ತರಿಸಿದ್ನಪ್ಪ. ನಾಳೆ ಎತ್ಕೊಂಡು ಹೋಗ್ತಾರೆ ದಿನಕ್ಕಿಷ್ಟು ಬಾಡಿಗೆಕಂತ. ಹ್ಞೂನಪ್ಪ, ಹ್ಞೂ ಒಟ್ಟಿನಾಗ ದೇವ್ರು ಮಾತ್ರ ಅಬ್ಬಬ್ಬ ಎತ್ತು ಬಂದಂಗೈತೆ ಶಾನ್ಭೋಗ್ರೆ. ಚೆನ್ನಾಗಿದೇನಪ್ಪ ಹಂಗಾದ್ರೆ? ಹ್ಞೂ ಚೆನ್ನಾಗಿದೆ. ಇದು ಹೇಳೋದೆ ಮರ್ತು ಬಿಟ್ಟೆ, ಅಲ್ಲಿ ಯಾವುದೋ ಒಂದು ಮನೆ ಖಾಲಿ ಆಯಿತು, ನೀವು ತಗೊಂಡಿದ್ರಲ್ಲ ಬಿಲ್ಡಿಂಗು, ಅದ್ರಾಗ ಒಂದು ಮನೆ ಖಾಲಿ ಆಗುತ್ತೆ. ಹೌದಾ? ಹ್ಞೂ, ಅವ್ರು ಹೇಳ್ಬಿಟ್ಟು ಹೋದ್ರು ನಂಗೆ, ನನ್ನಂಡವರಿಗೆಲ್ಲ ಇದ್ದಿದ್ದು, ಅವರು ಮನೆ ಓನರು ಬೇರೆ ದೇಶದಾಗಿರೋದು ಅಂತ ನಿಮ್ಗೆ ಗೊತ್ತಲ್ಲ, ಅವ್ರು ಹೇಳಿದ್ರು ಇನ್ನೊಂದು ವಾರ ಖಾಲಿ ಮಾಡ್ತೀವಿ ನಾವು ಅಂತ. ಹೌದಾ? ಹ್ಞೂ, ಯಾರನ್ನ ಬಂದರೆ ಕೂಡ ಬಿಡಪ್ಪ. ಅಯ್ಯೋ ದಂಡಿಯಾಗಿ ಬರ್ತಾರೆ, ನೀವೇನು ಯೋಚನೆ ಮಾಡಬೇಡ್ರಿ. ನಿಮ್ಮನ್ನೊಂದು ಮಾತು ಕೇಳಬೇಕಂತ ಶಾನ್ಭೋಗ್ರೆ. ಕೇಳಪ್ಪ. ಅಲ್ಲ, ನೀವು ಇಷ್ಟು ಬದುಕಿರೋರು, ಇಷ್ಟು ಕೋಟಿಗೆ ಬದುಕಿರೋರು, ಯಾಕೆ ಯಾವಾಗಲೂ ಸಿಂಪಲ್ಲಾಗಿ ಇರ್ತೀರಲ್ಲ? ಅದೇನೋ ನಮ್ಮ ಅಪ್ಪನ ಕಾಲದಿಂದ ಹಂಗೇನಪ್ಪ, ನಮ್ಮ ಹತ್ರ ಅದೇ ಅಂತ ತೋರ್ಸ್ಕೊಳೋ ಬುದ್ಧಿನೇ ಇಲ್ಲ. ನಮ್ಮ ಅಪ್ಪನ ಕಾಲದಾಗೂ ನಾವು ಹಳೆ ಮನೆಗೆ ಇದ್ದಿದ್ದು. ಇವಾಗ ಕಾಲಕ್ಕೆ ತಕ್ಕನಂಗೆ ಇರಬೇಕಲ್ಲಪ್ಪ. ಮಕ್ಕಳು ತಗೊಂಡೋಗೋರವ್ರೆ, ಕೊಡೋರವ್ರೆ, ಅವ್ರ ತಕ್ಕನಂಗನೇ ಇವಾಗ ಇರಬೇಕಲ್ಲ. ನಮಗೋಸ್ಕರ ಅಲ್ದಿದ್ರು ಮುಂದಿನ ಪೀಳಿಗೆಗೋಸ್ಕರ ಏನಾದರೂ ಬದಲಾಗಬೇಕಲ್ಲ. ಹೌದೌದು, ನಿಮ್ಮ ಮಾತಂತೂ ಸತ್ಯ. ನಿಮ್ಮಷ್ಟು ನಾವಿಲ್ಲ ಬಿಡ್ರಿ. ಅಯ್ಯೋ ದುಡ್ಡೇನಪ್ಪ ಮುಖ್ಯ, ಮನ್ಸು ಮನ್ಸು ಒಳ್ಳೆ ಮನ್ಸದಲ್ಲ ಅಷ್ಟೇ ಸಾಕು. ದುಡ್ಡೇನು ಮುಖ್ಯ? ಹಾಂ, ದುಡ್ಡು ಎಂಥವ್ರು ಸಂಪಾದನೆ ಮಾಡ್ತಾರೆ. ನಿಮ್ಗೇನಪ್ಪ ಅರಮನೆ ಅರಮನೆ ಹಂಗದೆ ಮನೆ, ಮನೇನು ಅರಮನೆ ಹಂಗದೆ, ಒಂದು ಹತ್ತು ಹದಿನೈದು ಬಾಡಿಗೆ ಮನೆ ಅವೇ ಸಾಕು ಸಾಕು ನಮ್ಮ ಜೀವಕ. ಆದರೂ ನಿಮ್ಮಷ್ಟಿಲ್ಲ. ಹ್ಞೂ, ನಾನು ಎಲ್ಲಿನವ್ರು ಬರ್ತಾರೋ ಈ ಮೂರು ಬಿಲ್ಡಿಂಗ್ ತಗೊಂಡೋರು ಅಂತ ನಾನು ಅನ್ಕೊಂಡಿದ್ದೆ. ನೋಡಿದ್ರೆ ನೀವೇ ತಗೊಂಬಿಟ್ರಿ. ಏನು ಬೈಕಂತೀರ, ಇನ್ನೊಂದು ಸಹಾಯ ಆಗ್ಬೇಕಲ್ಲಪ್ಪ ನಂಗೆ. ಏನು ಹೇಳ್ರಿ ಶಾನ್ಭೋಗ್ರೆ? ಅಂಥವೇ ಇನ್ನೊಂದು ಎರಡು ನೋಡ್ಬೇಕಲ್ಲಪ್ಪ ನೀನು. ಓ <laughs> ಹೌದಾ? ಮೂರು ಜನಕ್ಕೇನೋ ಆದ್ವ, ನಂಗೆ ಐದು ಜನ ಗಂಡು ಮಕ್ಳಪ್ಪ, ಮೂರು ಜನಕ್ಕೇನೋ ಆದ್ವ, ಇನ್ನಿಬ್ಬರು ಇಬ್ಬರನ್ನೇನಪ್ಪ ಮಾಡಲಿ? ಅದಕ್ಕೆ ಅವರಿಬ್ಬರಿಗೂ ತೆಗೆದುಬಿಟ್ರೆ ನಂಗೆ ಅರ್ಧ ಜವಾಬ್ದಾರಿ ಮುಗ್ದಂಗೆ. ಹಂಗಾದ್ರೆ ಅಲ್ಲೇ ಪಕ್ಕದಾಗವೇ ಎರಡು ಕೇಳಿ ನೋಡ್ಲಾ? ಕೇಳಪ್ಪ, ಕೇಳು ಕೇಳು ಕೇಳುವ. ಇವಾಗ ಮನೆ ಖಾಲಿ ಆಗದೆ ಅಂತಂದಲ್ಲ, ಅದಕ್ಕೆ ನಂಗೆ ಇವಾಗ ಜ್ಞಾಪಕ ಬಂತು. ಯಾರೋ ನನ್ನ ಮಕ್ಳು ಹೋಗಿ ಬೆಂಗಳೂರಾಗ ಏನೋ ಇರ್ತಾರೇನೋ ಕೇಳ್ತೀನಿ.
ಹೌದಾ? ಇಲ್ಲಿಂದ ಯಾರನ್ನು ಬರ್ತಾರಾ? ಕೇಳ್ತೀನಿ ಕೇಳ್ತೀನಿ. ಇಲ್ಲ ಅಂತಂದರೆ ಹುಡುಗರು ಓದಕ್ಕನ ಕಳಿಸ್ಬೇಕಲ್ಲಪ್ಪ ಅಲ್ಲಿಗ. ಆ ಮನೆ ಹಂಗೆ ಇರಲಿ, ಹುಡುಗರನ್ನೆಲ್ಲ ಇಸ್ಕೂಲ್ಕ ಅಲ್ಲಿಂದ ಹಂಗೆ ಕಳ್ಸೋಣ. ಒಳ್ಳೆ ಕೆಲಸ ಮಾಡಿದ್ರಿ ನೋಡ್ರಿ, ಕರೆಕ್ಟಾಗಿ ಮಾತಾಡಿದ್ರಿ, ಒಳ್ಳೆ ಕೆಲಸ. ನಿಮ್ಮ ಮನೆಯವ್ರು ಯಾರನ್ನ ಒಂದು ಇಬ್ಬರು ಮೂವರು ಹೆಂಗಸರು ನೀವು ಎಲ್ಲ ಅಲ್ಲಿ ಇದ್ಬಿಟ್ರೆ ಮಕ್ಳಿಗೆ ಸ್ಕೂಲ್ಗೆ ಹೋಗೋಕ್ಕೆಲ್ಲ ಅನುಕೂಲ ಆಗ್ತದೆ. ಅದಕ್ಕೆ ಆ ಮನೆ ಹಂಗೆ ಇರಲಿ. ಹ್ಞೂ ಸರಿ ಶಾನ್ ಬೋಗ್ರೆ, ನೋಡ್ತೀನಿ ಇನ್ನೊಂದೆರಡು ಬಿಲ್ಡಿಂಗ್ ಇದ್ದರೆ. ನಾನೇನೋ ಈ ವ್ಯಾಪಾರ ಮಾಡೋದು ಅದೆಲ್ಲ ಇಲ್ಲ, ನಂದೆಲ್ಲ ಕನ್ಸ್ಟ್ರಕ್ಷನ್ ಕೆಲಸ. ಏನು ಬೈಕೊಂಬೇಡಪ್ಪ, ಇವ್ರೇನಪ್ಪ ಹಿಂಗೆ ಮಾಡ್ತಾವ್ರೆ ಅಂತ. ಖಂಡಿತ ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ. ನಿಮ್ಮ ವಿಷಯದಾಗ ಮಾತ್ರ ನಾನೇನು ಬೈಕೊಳೋದೇ ಇಲ್ಲ. ಸರಿ ನಡಪ್ಪ, ಊಟ ತಿನ್ನ. ನಾನು ಇನ್ನೂ ತಿಂದಿಲ್ಲ, ಊಟ ತಿಂತ ಮಾತಾಡೋದು ನಡಿ. ಒಂದು ಎರಡು ಹಂಗೆ ನೋಡ್ಬಿಟ್ರೆ ಸಾಕಪ್ಪ, ಐದು ಜನಕ್ಕೂ ಒಂದೊಂದು ಕೊಟ್ಬಿಟ್ರೆ. ಇನ್ನು ಮೂರು ತಗೊಂಡಿದ್ದೀರಲ್ಲ, ಇನ್ನು ಅವ್ರೇನ ಬೇಜಾರು ಮಾಡ್ಕೊಂತಾರೆ, ನಾನು ನೋಡ್ದ ಅವ್ರಿಗೆಲ್ಲ ಕೊಟ್ಟರು ನಮಗೆ ಕೊಟ್ಟಿಲ್ಲ ಅಂತ. ಅದಕ್ಕೆ ಐದು ಜನಕ್ಕೂ ಒಂದು ಐದು ತಗೊಟ್ಬಿಟ್ರೆ ನಂಗೆ ಆ ಜವಾಬ್ದಾರಿ ಮುಗೀತು. ನಿಮ್ಮಂಥ ತಂದೆನ ಪಡೆದಿರೋದಕ್ಕೆ ಪುಣ್ಯ ಮಾಡೋರ ಮಕ್ಕಳು. ಏನು ಮಾಡ್ತೀಯಪ್ಪ, ನಾಳೆ ಬೆಳಗ್ಗೆ ನನ್ನ ಮಕ್ಳು ಅನ್ಕೊಂಡು ಕುಡ್ದಲ್ಲ, ನಮ್ಮ ಅಪ್ಪನ ನಮ್ಗೆ ಮೋಸ ಮಾಡ್ಬಿಟ್ನಂತ, ಅದಕ್ಕೋಸ್ಕರ ಪಟ್ಟಾಡ್ತಾ ಇದ್ದೀನಪ್ಪ. ಏನು ಮಾಡೋರೆ ನಂಗೋಸ್ಕರ ನಮ್ಮಪ್ಪನೂ ನಮ್ಮಮ್ಮನ ಅಂತ ಕೇಳೋ ಕಾಲ ಇದು. ಹೂನಪ್ಪ.
ಅದೇನೋ ಮೂರು ಪಿಕ್ಚರ್ಗಳಾಗ ಮಾತಾಡ್ದಾಗ ಮಾತಾಡ್ಬಿಟ್ಟು ಓದ್ತಾವ್ರೆ ಎಲ್ಲ ನೋಡ್ಕೊಂಡು ಬಿಡು. ಅಯ್ಯೋ ಸರೋಜಿ ಅದೇ ಎತ್ತೋಗ್ಬಿಟ್ಲು, ಕಾಣಿಸೇ ಇಲ್ಲ. ಹಾಂ ಎತ್ತಾಳ್ ಬಿದ್ದೋದ್ಲ? ಲೇ ಲೇ ಬಡೆ ಬಾರ ಇಲ್ಲೇ, ಇವಾಗೇನೆ ಬರೋದು? ವಚ್ಚ ಇಲ್ಲೇನ್ ಮಾಡ್ತಾ ಇದೀಯಾ? ಅಲ್ಲಲ್ಲೇ ಒಂದಿನ ಮುಂಚೆಗನೆ ಬಾ ಅಂತ ಹೇಳ್ಬಿಟ್ಟು ಬಂದಿಲ್ಲ ಯಾರು ನಿಂಕ? ಅಲ್ಲಿ ಚಿಕ್ಕೊಂಡ್ ಬಂದಿದ್ನೆ, ಇದಕ್ಕೆ ಇಷ್ಟು ಲೇಟಾಗಿ ಬಂದಿದ್ಯಾ? ಅಂಗಡಿ ಹತ್ರ ಯಾರು ಇಲ್ಲ, ಬಾಗ್ಲಾಕ್ಬಿಟ್ಟು ಬನ್ನಿ. ಅವ್ನು ಸುರೇಶ್ನ ಬನ್ನ ಬಿಟ್ಬಿಟ್ಟು ಬನ್ನಿ. ವಾ ಬಸ್ ಬರಿಲ್ಲ ಇದೇ ಇದು ನಾನೊಂದು ಹೇಳಿದ್ರಿ ಈ ಅಮ್ಮನೊಂದು ಹೇಳ್ತಾಳೆ. ಮಂಜೆ ಅಲ್ಲ ಮಂಜೆ ಬರ್ತಾವ್ರ ಅವ್ರು ಬರ್ತಾವ್ರೆ ಬಡಿಯೇ. ಓ ಏನಮ್ಮ ಯಜಮಾನಮ್ಮ, ಅದ್ಯಾಕೆ ಹಂಗಂತೀಯ? ಅಲ್ಲ ಊರ್ನೆಲ್ಲ ಬಿಟ್ಬಿಟ್ಟು ಬಂದು ಮೈದ್ ಮನೆಗ ತಂಗಿ ಮನೆಗ ತಿಕಾಣೆ ಹಾಕಿದ್ಯಲ್ಲ ನೀನು, ಯಜಮಾನಿ ನೀನೇ ಆಗೋಗಿದ್ಯಾ, ಎಲ್ಲಿ ನೋಡು ನಿಂದೆ ಆರ್ಭಟ. ಅಯ್ಯ ಇನ್ನೇನ್ ಮಾಡ್ತೀಯಮ್ಮ, ನಿಮ್ ಚಿಚ್ಚಿ ಕಕ್ಕಿ ಕೇಳ್ಸಲ್ಲ, ಒಂದ್ ಮಡ್ಕ ಕೂತಿತ್ತಾಳ ಅವಳು. ಇನ್ನೇನ್ ಮಾಡ್ಲಿ ಹೇಳೋ, ಯಾರ್ಕಂತ ಹೇಳಿ, ಅದಕ್ಕೆ ನಾನೇ ಓಡಾಡ್ತಾ ಇದ್ದೀನಿ ಆವಾಗಿಂದ. ಅದಕ್ಕ ನಮ್ ಚಿಚ್ಚಿ ಕಿವಿಗಳು ಕೇಳ್ಸಲ್ಲ ಕೇಳ್ಸಲ್ಲ. ಹ್ಮ್ ಅದೇನೋ ಇದ್ದಕ್ಕಿದ್ದಂಗೆ ಕಿವಿಗಳು ಕೇಳ್ಸಲ್ಲ. ಹೌದೇ ಲೇ ಸುರಿತಾ ಇಲ್ಲ ಆಗ ಅಲ್ಲೇ ಎಲ್ಲ ಆಚೆಗೊಳೆ. ಮಂಜುವರು ಬಂದ್ರು, ಬಂದ್ರೇನಾ ಮಂಜುವರು? ಇವ್ನು ಕೇಳಿದ್ದೆಮ್ಮ ಶೇಖರ್ನ್ಗ? ಇಲ್ಲಮ್ಮ ಬೆಂಗಳೂರಾಗ ಎಲ್ಲವನ ತಿಳಿದು ಶಿವಪ್ಪನ ನಾನು ಕೇಳಿದ್ನ, ನಮ್ಗೆ ಅಂತ ಹೇಳೋದು ಅವ್ರು ಎಲ್ಲವ್ರೆ ಅಂತ. ಹಾಂ ಸೇವಂತಿ ಅಮ್ಮನು ದಾವಮ್ಮನ ಅವ್ರ ಮನೆಗೆ ಹೋಗಿ ಹೇಳ್ಬಿಟ್ಟು ಬಂದು, ಇವಳು ಸೇವಂತಿ ಇದ್ಲಂತೆ. ಹ್ಞೂ ಸರಿ ದತ್ತ ಬರ್ತೀನಿ ಅಂದ್ರಂತೆ, ಎಲ್ಲ ಬರಲ್ಲ. ಸರಿ ನಡಿ ಮಂಜಿ ನಂಗೆ ಮಾತಾಡ್ಸ್ಬೇಕು, ಎಷ್ಟು ದಿನ ಆಯ್ತು, ಹೋಗಿ ಮಂಜಿ ಮಾತಾಡ್ಸೋಗು. ಏನೇ ಕೂತ್ಕೊಂಡ್ಬಿಟ್ಟಿದ್ಯಾ ಆರಾಮ್ಗ? ಅಕ್ಕ ಒಬ್ಬಟ್ಟಿಗೆ ನೋಡ್ಕ ಯಾರನ್ನ ಹೆಚ್ಚಿಗೆ ಹಾಕ್ಸ್ಕೊಂಬಿಟ್ಟಾರ. ಹಾ ಒಂದೊಂದು ಹಾಕು ಅಂತೇಳು, ಒಂದೊಂದು ಒಬ್ಬಟ್ಟು ಹಾಕು ಅಂತೇಳಕ್ಕ ಸಾಕು. ಮೈಸೂರು ಪಾಕುನು ಅಷ್ಟೇ, ಒಂದೊಂದು ಹಾಕು ಅಂತೇಳು, ಒಂದೊಂದು ಏನಕ್ಕೋ ಅರ್ಧ ಅರ್ಧ ಹಾಕಿದ್ರೆ ಸಾಕು. ಲೇ ಆ ಊರಾಗ್ನವರೆಲ್ಲ ಬಂದವ್ರ ಅವ್ರನ್ನ ಮಾತಾಡ್ಸಿ ಊಟಕ್ಕೆ ಇಕ್ಕೋದ್ ಬಿಟ್ಬಿಟ್ಟು ನೀ ಇಲ್ಲಿ ಬಂದು ಕೂತ್ಕೊಂಡಿದ್ದೀಯ. ಅದೇ ಅದೇ ಮೈಸೂರು ಪಾಕು ಮಾಡ್ಸೋನೆ, ಒಬ್ಬಟ್ಟು ಮಾಡ್ಸೋನೆ, ಏನಕ್ಕ ಎರಡು ಮಾಡ್ಸಕ್ ಹೋಗಿದ್ದೆ? ಯಾವ್ದಾರ ಒಂದ್ ಮಾಡ್ಸಿದ್ರ ತರಿಲ್ಲೇನಕ್ಕ? ಅಕ್ಕ ಆಬೂಲ್ ಕಳ್ಳೆ, ಹೆಸರು ಬೇಳೆ, ಹುಳ್ಳಿಕಾಯಿ ಪಲ್ಯ, ಆಮೇಲೆ ಇನ್ನು ಅದೇನೋ ಮಾಡ್ಸೋಣಮ್ಮ, ಅದೇನೋ ಪಲ್ಯನೇ ಗ್ಯಾಪ್ಕ ಇಲ್ಲ ನಂಗಾದ್ರೆ ಹೆಸರು. ಪಲಾವು, ಹ್ಞೂ ಮೊಸರು, ಅದಕ್ಕೆ ಚಟ್ನಿ, ಅನ್ನ, ರಸ, ಹಪ್ಳ, ಹಾ, ಇಷ್ಟ ಮಾಡ್ಸೋದು? ನಾ ಎಲ್ಲ ಬೋಂಡ ಮಾಡ್ಸೋನು ಅಂತಂದ್ರೆ ಬಜ್ಜಿ ಮಾಡವ್ನೆ. ಹ್ಞೂ, ಮೆಣಸಿನ್ಕಾಯಿ ಬಜ್ಜಿ. ಅಕ್ಕೋ ನೋಡ್ಕ, ಯಾರನ ಬಾಸ್ಕೊಂಡ್ ಗೀಸ್ಕೊಂಡು ಹೋಗ್ಬಿಟ್ಟಾರು. ಹ್ಞೂ, ಸಾರೆಲ್ಲ ಚೆನ್ನಾಗದ್ ನುಗ್ಗೆಕಾಯಿ ಸಾರು ತಂದು ಕಾಯಿ ಸಿಕ್ಕಿದ್ರೆ ಆಯ್ತು, ಎಲ್ಲ ಎತ್ಕೊಂಬಂದ್ಬಿಡು ಪಲ್ಲಿಗಳು. ಇವಾಗ ಅದೆಲ್ಲ ನಮ್ಮ ಮನೆಗೆ ಪಿಚ್ಚು ಪಿಚ್ಚಾಗಿ ಇಕ್ಬಿಟ್ಟು ತಿನ್ನೋಣ. ಭಗವಂತ ಇವಳಿಗೆ ಈ ಚಿಂತೆ. ಹ್ಞೂ ಕೋ, ಒಬ್ಬಟ್ಟುಗಳೆಲ್ಲ ಎತ್ತಿಕಕ್ಕ, ನಾಳೆ ನಾಳೆದೆಲ್ಲ ತಿನ್ನಕ್ಕಾತವೆ ಚೆನ್ನಾಗಿ ಒಬ್ಬಟ್ಟುಗಳು. ಬಂದವರೆಲ್ಲ ತಿನ್ಬಿಟ್ಟು ಹೋಗ್ಲಿ, ಮಿಕ್ಕಿದ್ರೆ ಎತ್ತಿಕ್ ತಿನ್ಬಿಡು. ಹ್ಞೂ, ಅದೇ ಅದೇ ಎತ್ತಿಕ್ಕು. ಹ್ಞೂ, ಒಂದು ಬೆಟ್ಟಕ್ಕೆ ಸುತ್ತಿ ಎತ್ತಿಕ್ಕು, ಇಲ್ಲ ಬಿಸಿಲಾಗ ನಾವು ಒಣಗಾಕಿದ್ರೆ ಒಣಗಿದ್ಮೇಲೆ ತಿನ್ನಕ್ಕೆ ಚೆನ್ನಾಗಿರ್ತವೆ. ಹ್ಞೂ, ಚೆನ್ನಾಗಿರ್ತವೆ ಒಣಗಿದ್ಮೇಲೆ ತಿನ್ನಕ್ಕ. ಅಮ್ಮಮ್ಮ, ನಮ್ಮದು ಹೊಸ ಮನೆ ಆಯಿತು, ಹೊಸ ಮನೆ ಕಟ್ಸಿದ್ನು, ಗೃಹ ಪ್ರವೇಶ ಮಾಡಿದ್ನು. ಹ್ಞೂ, ಇನ್ನು ನಮ್ಮ ದೊಡ್ಡವನ ಮೂರು ಲಕ್ಷ ರೂಪಾಯಿ ತೀರ್ಸ್ಬಿಟ್ರೆ ನಂಗಂತೂ ನೆಮ್ಮದಿ ಅಂದರೆ ನೆಮ್ಮದಿ. ಹ್ಞೂ, ನಮ್ಮ ಸರಸ್ವತಿ ಅದ್ಯಾಕೋ ಮಕ ಸಪ್ಪಗನೇ ಇಟ್ಕೊಂಡವಳೆ. ಆರೋಗ್ಯ ಏನು ಅಡಿಗೆ ಮನೆ ಹತ್ರ ಅವನೋ ಏನೋ. ಲೇ ಸ್ನೇಹ, ಬಾರ ಇಲ್ಲಿ. ಊನ ಸ್ನೇಹ, ಲೇ ಲಕ್ಷ್ಮಿ ಬಾರೆ. ಅತ್ತೆ ಚೆನ್ನಾಗಿದ್ದೀರಾ? ಒಬ್ಬಟ್ಟಿಗೆ ಆಗುತ್ತೆ, ಒಬ್ಬಟ್ಟಿಗೆ ತಿನ್ನೋಗೆ ನಿಧಾನವಾಗಿ ತಿಂದ್ರೆ ಆಯ್ತು ಬಿಡತ್ತೆ. ನಿಮ್ದಾಯ್ತಾ ಊಟ? ಹ್ಞೂ, ಅದೇ ಅದೇ, ಜನ ಜಾಸ್ತಿ ನಿಮ್ಮ ಅವನ್ಕ ಬೇಕಾದವ್ರು ಅವರೆಲ್ಲ ಅವರೆಲ್ಲ ಜಾಸ್ತಿ ಜನ. ಅಲ್ಲ, ನಿಮ್ದು ಊಟ ಆಯ್ತಾ? ತಿನ್ನೋಕ್ ತಿನ್ನೋಗು.
ಅಯ್ಯೋ ಲಕ್ಷ್ಮಿ ಆಂಟಿ,
ಅಯ್ಯೋ, ಇದೇ ಸ್ನೇಹ ಹಿಂಗೆ ಹೇಳ್ತಾ ಇದೀಯಾ? ಚೆನ್ನಾಗೇ ಇದ್ಲಲ್ಲೇ. ಈಶ್ನೆಲ್ಲೇ? ಓ, ಉಪ್ಪಾಗ್ತಾವನಾ? ಓಹೋ, ಈ ಕೆಲ್ಸಕ್ಕೆ ಮಾಡ್ತಾವ್ರೆ. ನಾನು ನೀನ್ ಯಾಕ? ಬಲು ಬಿತ್ರಿ ನೀನು. ಹೌದು, ಸರೋಜಮ್ಮನೆಲ್ಲ ಕಾಣಿಸ್ತಾನೆ ಇಲ್ಲ. ಹೌದೇನು? ಹಂಗಾದ್ರೆ ಮಕ್ಕಳ ಸೈನ್ ಎಲ್ಲ ಅಡ್ಗೆ ಮಾಡತ್ರೈತೆ. ಹಾಗಾದ್ರೆ ನಾನು ಹೋಗಿ ರಸ್ ತಿನ್ಕೊಂಬಂದ್ಬಿಡ್ತೀನಿ ತಡಿಯಮ್ಮ. ಲೇ ಲಕ್ಷ್ಮಿ, ಏನತ್ತೆ? ಲೇ, ಊರ್ಗೆ ಹೋಗೋಗ ಒಂದಷ್ಟು ಒಬ್ಬಟ್ಟುಗಳು ಮೈಸೂರು ಪಾಕು ಎತ್ಕೊಂಡೋಗುವ. ಆಮೇಲೆ ಸಾವಿತ್ರಿ ಇದು ರವೆ ಉಂಡೆ, ಚಕ್ಲಿ, ನಿಪ್ಪಟ್ಟುಗಳು, ಖರ್ಜೂರ್ಕಾಯಿ ಎಲ್ಲ ಮಾಡವಳೆ, ಎತ್ಕೊಂಡೋಗುವ.
ಅಯ್ಯೋ ಲಕ್ಷ್ಮಿ ಆಂಟಿ, ಹ್ಮ್ ಸವಾಜಮ್ಮನು ಕಳ್ತನ ಮಾಡ್ಬಿಟ್ಲು. ಹ್ಮ್ ನವೆ ಉಂಡೆ ಎಲ್ಲಾನು ಒಬ್ಬಟ್ಟು ಮತ್ತುಳು ಪಾಕು ಎಕನೋಗು ಅಚ್ಚೆ ಇಡೋದು ಇಲ್ಲ, ನವೆ ಉಂಡೆ ಎಲ್ಲ ಇಲ್ಲ. ತಾಳಿ ತಾಳಿ.
ಯಾಕೆ ಎತ್ಕೊಂಡಿದ್ದ?
ಕಳ್ತನ ಮಾಡ್ಬಿಟ್ಟವಳೆ ಎಲ್ಲಾನು. ಹ್ಮ್
ಅಯ್ಯೋ, ಹೋಗ್ಲಿ ಬಿಡು. ಹೋಗ್ತೀನಿ ಹೋಗ್ತೀನಿ. ಲೇ ಮಂಜೆ, ಲೇ ಬರ ಇಲ್ಲಿ. ಬರ್ತೀನಿ ಬರ್ತೀನಿ ಇರು ಚಿಚಾಯ್. ಲೇ ಸ್ನೇಹ,
ಏನ?
ಲೇ ಬರಲೇ, ಇನ್ನೊಂದ್ಸತಿ ಹೋಗಿ ಊಟ ತಿನ್ಬಿಟ್ಟು ಬರೋಣ.
ಹ್ಮ್, ಬಾ ವಾನ.
ನಡಿ. ಮುಂದುವರಿಯುವುದು.